ಈ ನಮ್ಮ ಕೃಷಿ ಉಪನಿರ್ದೇಶಕರ ಇಲಾಖೆ 2 ಸ್ಥಳಾಂತರಿಸುವ ಕುರಿತು ಇದ್ರ ಬಗ್ಗೆ ನಾವು ಈಗಾಗಲೇ ನವೆಂಬರ್ 24ರಿಂದ ಹಿಡಿದು ಡಿಸೆಂಬರ್ 24ರವರೆಗೆ ನಿರಂತರ ಅಹೋರಾತ್ರ ಧರಣಿ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಏನೋ ಒಂದು ತಾರತಮ್ಯ ಕಾಣ್ತಾ ಇದೆ ನಮ್ಮ ರಾಜಕೀಯ ಮುಖಂಡರಲ್ಲಿ. ಈಗ ನಮಗೆ ಊದಿಗೇರಿಯನ್ನು ಹೊರತಲ್ಲ, ಅಮರೇಗೌಡರು ಹೊರತಲ್ಲ, ಲಿಂಗಸೂರು ಅಭಿವೃದ್ಧಿಗಾಗಿ ಹಿಂದಕ್ಕೆ ಶ್ರಮಿಸಿದವರು ಇದ್ದಾರೆ. ಬಟ್ ಈಗ ಯಾಕೆ ತಾರತಮ್ಯ ಮಾಡ್ಲಿಕ್ಕೆ? ಈಗಾಗಲೇ ಮೊನ್ನೆ ಒಂದು 24ನೇ ತಾರೀಕು, ಡಿಸೆಂಬರ್ 24ನೇ ತಾರೀಕು ತಂದು ಹೋರಾಟ ಕುಂತ ಸಹಿತ 17ಕ್ಕೆ ಆದೇಶ ಆಗೈತಿ. ಏನಂತ ಸ್ವಲ್ಪ ಚೇಂಜಸ್ ಮಾಡ್ರಿ, ಏನು ಚೇಂಜಸ್ ಮಾಡಿಲ್ಲ. ಈಗ ಅಡೇಜ್ಗಳಿಂದ ಹಿಡಿದು 90 ಕಿಲೋಮೀಟರ್ ಅಂತ ಇಲ್ಲಿ ತೋರಿಸಿದ್ರಲ್ಲ, ಅದನ್ನ ಬರೀ 75 ಕಿಲೋಮೀಟರ್ ಅಂತ ಅಷ್ಟೇ ತೋರಿಸಿದ್ರು. ಅದೊಂದು ಚೇಂಜಸ್ ಬಿಟ್ಟರೆ ಮತ್ತೆ ಇನ್ನುಳಿದ ಚೇಂಜಸ್ ಯಾವ ಆಗಿಲ್ಲ. ಕೃಷಿ ಭೂಮಿನೂ ನಮ್ಮ ಹತ್ರ ಹೆಚ್ಚೈತಿ, ಆ ಫಾರೆಸ್ಟ್ ಲ್ಯಾಂಡ್ ನಮ್ಮ ಹತ್ರ ಹೆಚ್ಚೈತಿ. ಸರ್ವ ಬೆಳೆಗಳ ಬೆಳೆ ನಮ್ಮಲ್ಲಿ ಬೆಳಿತೀವಿ. ಅಲ್ಲಿ ಭತ್ತ ಒಂದು ಬಿಟ್ಟರೆ, ಭತ್ತ ಮತ್ತು ಜೋಳ ಬಿಟ್ಟರೆ ಮತ್ತೆ ಏನು ಬೆಳೆಯಲ್ಲ. ನಮ್ಮಲ್ಲಿ ಎಲ್ಲ ಬೆಳೆಗಳು ಬೆಳಿತೀವಿ. ಇದೆಲ್ಲ ಈ ಗಮನ ಈ ವಿಷಯನ ಮುಖ್ಯಮಂತ್ರಿಗಳ ಹತ್ರ ಮತ್ತು ಇವರು ಕೃಷಿ ಸಚಿವರ ಹತ್ರ ಯಾರು ಅಲ್ಲಿ ಗಮನಕ್ಕೆ ತಂದಿಲ್ಲ. ಹಂಗಾಗಿ ಇಲ್ಲಿಯವ್ರು ಏನಂದ್ರೆ ಇವ್ರು ಕೆಲಸ ಮಾಡ್ತಾರೆ, ಆತ ಮಾಡಿದ್ರೆ ಈತನ ಮೇಲೆ ಈತನ ಹೆಸರು ಬರ್ತದಂದ್ರೆ, ಈತ ಮಾಡಿದ್ರೆ ಆತನ ಹೆಸರು ಬರ್ತದೆ ಅನ್ಕೊಂಡು ನಮ್ಮ ಲಿಂಗಸೂರ್ನ ಬಡವತನ ಮಾಡ್ಕತ್ತಾರೆ. ಆತ ಏನಂತಾರೆ ಇನ್ನೊಬ್ಬ ಹಾಲಿ ಶಾಸಕರು, ಹಾಲಿ ಶಾಸಕರು ಏನಂತಾರ, ಈಗ ನಮ್ದು ಏನೈತಪ್ಪ ಸರ್ಕಾರ ಅವ್ರದೈತಿ, ಇವರಿಬ್ಬರದಾಗ ಕೂಸು ಬಡವ ಆಕೈತಿ ನಾವಿಲ್ಲಿ. ಇದನ್ನ ಈ ತಾರತಮ್ಯ ಬಿಡ್ಬೇಕು. ಈ ನಾಳೆ 8ನೇ ತಾರೀಕು ಮುಖ್ಯಮಂತ್ರಿಯವರು ನಮ್ಮ ಲಿಂಗಸೂರಿಗೆ ಬರ್ತಾರಂತ ನಿನ್ನೆ ಸಾಯಂಕಾಲ ಸುದ್ದಿ ಗೊತ್ತಾಯ್ತು. ಯಾಕೆ ಮಧ್ಯಾಹ್ನ ತನಕ ನಮ್ಗೆ 50-50 50 ಐತಿ, ಈಗ ಬರ್ತಾರಂತ ಗೊತ್ತಾಯ್ತು. ಈಗ ಅದನ್ನ ಬರೋದಕ್ಕೆ ಅವ್ರಿಗೆ ಕಪ್ಪು ಬಾವುಟ ಒಂದನೇದು. ಎರಡನೇದು ಇವರು ಬಾದರ್ಲಿ ಸಿನ್ನೂರು MLAಗಳು ಬರ್ತಾ ಇರಲ್ಲ, ಅವ್ರಿಗೆ ವಿರೋಧ ವ್ಯಕ್ತಪಡಿಸ್ತೀವಿ. ಅವರು ಬರಬಾರ್ದು, ಇವರು ಬರಬಾರ್ದು. ತರ ನಮ್ಮ ಹತ್ರ ಕೃಷಿ ಇಲಾಖೆ ಉಳ್ಸಂಗಿದ್ರೆ ಬರಲಿ ಲಿಂಗಸೂರಿಗೆ, ಇಲ್ಲಾಂದ್ರೆ ಬೇಡ ಬೇಡ. ಲಿಂಗಸೂರಿಗೆ ಏನೈತೆ ಅವ್ರ ಕೆಲಸ? ಇದು ನಮ್ಮ ಅಭಿಪ್ರಾಯ. ನಮ್ಮ ಲಿಂಗಸೂರು ನಮ್ದಂತಲ್ಲ, ಲಿಂಗಸೂರು ಅಭಿವೃದ್ಧಿ ಹೋರಾಟ ಕಡೆಯಿಂದ. ಈಗ ಯಾಕಂದ್ರೆ ಈಗ ನಾನು ಒಬ್ಬತ್ತೆ ಅಂತ ನಮ್ಮ ಮನೆಗೆ ನಾವು ಮಾಡಕತ್ತಿಲ್ಲ, ನಮ್ಮ ಲಿಂಗಸೂರು ಉಳಿವಿಗಾಗಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಕೃಷಿ ಇಲಾಖೆ ಇದು ಬಿಟ್ಟಿವಿ, ಯಾವುದು ಹಾಸ್ಪಿಟಲ್ ಬಿಟ್ಕೊಟ್ಟಿವಿ, ಮತ್ತೆ ಡಿವಿಷನ್ ಆಫೀಸ್ ಬಿಟ್ಕೊಟ್ಟಿವಿ, RTO office ಬಿಟ್ಕೊಟ್ಟಿವಿ, ಮತ್ತೆ ಈ ಕೈಗಾರಿಕೆ ಸಣ್ಣ ಕೈಗಾರಿಕೆ ಇತ್ತಲ್ಲ ಅದನ್ನು ಹೊಂಟದ. ಈಗ KEB TC ಸುತ್ತದ ವರ್ಕ್ ಅದನ್ನು ಬಿಟ್ಕೊಟ್ಟಿವಿ. ಮತ್ತೆ ಇಷ್ಟೆಲ್ಲ ಬಿಟ್ಕೊಟ್ರು ಸಹಿತ ನಮ್ಮ ಜನ ಏನು ಮಾಡ್ತಾರೆ? ನಮ್ಮ ಜನನ ಎಚ್ಚೆತ್ಕೊಳ್ಬೇಕಾಗ್ತದೆ ಇದರಲ್ಲಿ. ಇದಕ್ಕೆಲ್ಲರೂ ಒಗ್ಗೂಡ್ಬೇಕಾಗತ್ತೆ. ಈ ನಾಳೆ ದಿನದಲ್ಲಿ ಮುಖ್ಯಮಂತ್ರಿಯವರಿಗೆ ನಾವು ಕಪ್ಪು ಬಾವುಟ ಪ್ರದರ್ಶನದ ಮೂಲಕ ನಾವು ಎಚ್ಚರಗೊಳಿಸೋ ಕೆಲಸ ಮಾಡ್ತೇವೆ. ಇದೇನು ನಮಗೇನು ಅವ್ರ ವಿರುದ್ಧ ಇವ್ರ ವಿರುದ್ಧ ಅಂತಿಲ್ಲ, ನಮ್ಮ ಲಿಂಗಸೂರು ಉಳಿವಿಗಾಗಿ ನಾವು ಮಾಡ್ತಾ ಇದ್ದೀವಿ. ಈಗ ತಮ್ಮ ಸಹಕಾರನ ಅಗತ್ಯ ಐತಿ, ದಯವಿಟ್ಟು ತಾವು ಸ್ವಲ್ಪ ಸಹಕರಿಸಿ. ಮನೆ ಮನೆಗೆ ಸುದ್ದಿ ಮೂಡಿಸೋರಂದ್ರೆ ನೀವೇ, ಜನರಿಗೆ ಸುದ್ದಿ ಮೂಡಿಸೋರಂದ್ರೆ ನೀವೇ. ಈ ಜನರನ್ನು ಬರುವಂಥ ವ್ಯವಸ್ಥೆನೂ ತಮ್ಮ ತಮ್ಮ ಸಿಬ್ಬಂದಿಯವ್ರು ಮಾಡ್ಬೇಕಂತ ಕಳಕಳಿಯಿಂದ ವಿನಂತಿ ಮಾಡ್ತೀವಿ. ಎಲ್ಲ ಸಂಘಟನೆ ನಾನು ನೀನಂತ ಭೇದ ಭಾವ ಇಲ್ಲ ಇದರಲ್ಲಿ. ನಾವು ರೈತ ಸಂಘ, ರೈತ ಸಂಘ ಕುಂತರ ರೈತ ಸಂಘದ ಮನೆಗೆ ಬರಲ್ಲ, ಎಲ್ಲರಿಗೂ ಬೇಕಾಗುತ್ತದೆ. ಈ ಒಂದು ಇಲಾಖೆ ಉಳಿಸ್ಕೊಂಡ್ವಿ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ಇಲಾಖೆನೂ ಲಿಂಗ್ಸೂರ್ ಬಿಟ್ಟು ಹೋಗಲ್ಲ. ನಾವಿದು ಗಟ್ಟಿಯಾಗಿ ನಿಲ್ಬೇಕಾಗಿದೆ ಇವತ್ತಿನ ದಿನದಲ್ಲಿ ನಮ್ಗೆ. ಯಾಕಂದ್ರೆ ಇದು ದುಡ್ಡಿನಲ್ಲಿ ಕೊರತೆ ಐತೆ ಅಷ್ಟೇ, ನಮ್ಮಲ್ಲಿ ಹೋರಾಟಕ್ಕೆ ಕೊರತೆ ಇಲ್ಲ. ಜನ ಬರ್ತಾರೆ, ಬಟ್ ಅವ್ರಿಗೆ ಬಂದಾಗ ಆಹಾರದ ವ್ಯವಸ್ಥೆ ಅಂತೂ ಎಲ್ಲ. ಮಾನ್ಯ ಸರ್ ಒಂದು ತಿಂಗಳ ಹೋರಾಟ ಮಾಡಿ ಅಂದ್ರೆ ಕೊಟ್ಟರೆ, ಧಾನ್ಯಗಳು ಕೊಟ್ಟರೆ ಅದೇ ಧಾನ್ಯದಾಗ ಖರ್ಚು ಮಾಡಿದ್ವಿ ನಾವು. ಇವತ್ತಿನ ದಿನದಲ್ಲಿ ಕೈಲೇ ಖರ್ಚು ತನು ಮನ ಧನದಿಂದ ಎಲ್ಲ ಸಾರ್ವಜನಿಕರು ಕೈ ಜೋಡಿಸ್ಬೇಕಂತ ವಿನಂತಿ ಮಾಡ್ತೀವಿ. ಈ ಕಪ್ಪು ಬಾವುಟ ಪ್ರದರ್ಶನ ಮುಖ್ಯಮಂತ್ರಿಗಳು ರದ್ದತಿ ಆದೇಶ ತಂದ್ರೆ ಮಾತ್ರ ಲಿಂಗಸೂರಕ್ಕೆ ಬರಲಿ, ಇಲ್ಲಾಂದ್ರೆ ಇಲ್ಲಿಂದ ಬರಕ್ಕೆ ಹೋಗ್ಬಾರ್ದು ಅಂತ ಹೇಳ್ತೀವಿ ಸ್ವಚ್ಛ.
ನಮಗೇನ್ ಭರವಸೆ ಕೊಟ್ಟಿದ್ರು ಅದನ್ನ ಅವರು ಭರವಸೆನ ಅವರು ಹುಸಿ ಮಾಡಕತ್ತಾರ, ಅದು ಭರವಸೆ ಅವರು ನಿಲ್ತಿಲ್ಲ ಅಂತೇಳಿ ಇವ್ರು ಕರೆ ಮಾಡಿದ್ರು. ಅದಕ್ಕೆ ನಾವು ಹಿಂದಿನ ದಿನ ಏನಾಗಿದೆ ಅಂತ ಹೇಳಿದಾಗ ಅದೇನ್ ಮತ್ತೆ ಇದು ಏನ್ ತನಿಖೆ ಮಾಡಿ ಏನ್ ಕೊಡ್ಬೇಕಾಗಿತ್ತು ನಮಗೆ ಕರೆಕ್ಟಾಗಿ ಅವ್ರು ನಾವು ತಪ್ಪ ತಪ್ಪಾಗಿ ಕೊಟ್ಟಿದ್ರು. ಕೃಷಿ ಇಲಾಖೆ ಹೆಚ್ಚಾನೆಚ್ಚು ಭೂಮಿ ನಮ್ದು ಕೃಷಿ ಭೂಮಿ ಲಿಂಗಸೂರು ತಾಲೂಕಿನಲ್ಲಿ ಇದ್ದಿದ್ದು ಸಿಂಧೂರ್ ಅಂತ ಹೇಳಿ ತೋರಿಸಿದ್ರು. ಅದನ್ನೆಲ್ಲ ಮತ್ತೆ ನಾವು ಸರಿ ಮಾಡಿ ಇಲ್ಲೇ ಉಳಿಸ್ರಿ ಇದನ್ನ ಭೂಮಿನ ಅಂತ ಹೇಳಿದ್ರು. ಕೃಷಿ ಇವರು ಸಚಿವರು ಅದೇ ಎಲ್ಲಿ ಕರೆಕ್ಟ್ ಆಗಿರುತ್ತೆ ಅದನ್ನ ತನಿಖೆ ಮಾಡಿದ್ಮೇಲೆ ಅದು ಇರ್ಬೇಕಾ ಬೇಡ ಅಂತೇಳಿ ನಾವು ಆಮೇಲೆ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರು ಚಳಿಗಾಲ ಅಧಿವೇಶನ ಆದ್ಮೇಲೆ. ಅದಕ್ಕಾಗಿ ನಾವು ಆಯ್ತು ಅಂತ ಹೇಳಿ ಮಾಡಿ ಇವ್ನು ಈಗೇನ್ ಮತ್ತೆ ತನಿಖೆ ಮಾಡಿದ್ರಂದ್ರೆ ಸೇಮ್ ಅದೇ, ಸ್ವಲ್ಪ ಏನ್ ಹೆಚ್ಚು ಕಡಿಮೆ ಇಲ್ಲ. ಅವಾಗ 92 ಕಿಲೋಮೀಟರ್ ಸಿಂಧೂರ್ಲಿಂದ ಲಿಂಗಸೂರಿಗೆ 92 ಕಿಲೋಮೀಟರ್ ಅಂತ ಹೇಳಿ ಹೇಳಿದ್ರು, ಈಗ 75 ಕಿಲೋಮೀಟರ್ ಅಂತ ಹೇಳ್ತಾರೆ. ಈಗ ರಾಯಚೂರು ಮತ್ತೆ ಲಿಂಗಸೂರಿಗೆ ನಮ್ಗೆ 65 ಕಿಲೋಮೀಟರ್ ಅಂತ ಹೇಳಿದ್ರು ಅವಾಗ ಆ ಸಮಯದಲ್ಲಿ, ಈಗ 90 ಅಂತ ಹೇಳಿ ಹೇಳಿದ್ರು. ಆ ತರವಾಗಿ ಹೇಳಿ ಕೃಷಿ ಭೂಮಿನಲ್ಲಿನೂ ಅದೇನಿತ್ತು ಆಸ್ it is ಹೆಂಗಿತ್ತು ಹಂಗೆ ಹಂಗೆ ಮಾಡಿದ್ದಾರೆ. ಹೆಚ್ಚಾನೆಚ್ಚು ಇದ್ದಿದ್ದು ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶ ಇದ್ದಿದ್ದು ಮತ್ತೆ ಅಗ್ರಿಕಲ್ಚರ್ ಲ್ಯಾಂಡ್ ಇದ್ದಿದ್ದು ಹೆಚ್ಚಾನೆಚ್ಚು ನಮ್ಮ ಲಿಂಗಸೂರು ತಾಲೂಕಿನಲ್ಲಿ. ಅಷ್ಟಿದ್ರು ಮತ್ತೆ ಅವರು ಇಲ್ಲಿದ್ದಂತ ಯಾರು ಎಲ್ಲ DD ಆಫೀಸ್ಗಳಾಯ್ತು ಅವರೆಲ್ಲ ಕೃಷಿ ಉಪನಿರ್ದೇಶಕ ಏನ್ ತನಿಖೆ ಮಾಡಿದ್ದಾರೆ, ಅವ್ರು ತಪ್ಪನ್ನ ಇದನ್ನ ಮಾಡಿ ಮತ್ತೆ ಅಲ್ಲೇ ಸಿಂಧನೂರ್ ಹತ್ರನೇ ಒಲವು ಜಾಸ್ತಿ ಅಂತ ತೋರಿಸಿದಂಗ ಅವ್ರ ಇದನ್ನ ನೋಟಿಸ್ ಅನ್ನ ಅವ್ರು ಮತ್ತೆ ಜಾರಿ ಮಾಡಿದ್ದಾರೆ. ಅಂದ್ರೆ ಏನಾದ್ರು ಪ್ಲಾನ್ ಅಂತ ಹೇಳಿದ್ರೆ ಅವ್ರು ಹೆಂಗನ ಮಾಡಿ ಇಲ್ಲಿ ಉಳಿಸ್ಬಾರ್ದು, ಎಲ್ಲ ನಾವು ಅಲ್ಲೇ ಇದ್ದು ಅಲ್ಲೇ ಕಳಿಸ್ಬಿಡ್ಬೇಕು ಅನ್ನೋದನ್ನ ಅವ್ರದ್ದು ಆಫೀಸರ್ದು ಇಲ್ಲಿ ಕೈವಾಡ ಇದೆ ಅಂತ ಹೇಳಿ ನಮಗೆ ಸ್ಪಷ್ಟವಾಗಿ ನಮ್ಗೆ ಇಲ್ಲಿ ಕಾಣ್ತಿದೆ ಸರ್. ಅದಕ್ಕೆ ಈಗ ಈಗ ಇದೊಂದೇ ಅಂತ ಹೇಳಿಲ್ಲ, ಈಗ ನಮ್ಗೆ ಕಂಡಿದ್ದು RTO ಈಗ ಮೊನ್ನೆನೇ ಹಾಕಿದ್ದಾರೆ ಇನ್ಸ್ಟಾಗ್ರಾಮ್ ನಲ್ಲಿ, ಫೇಸ್ಬುಕ್ ನಲ್ಲಿ, ಅಲ್ಲಿ MLC ಗಳೇ ಹಾಕಿದ್ದಾರೆ. RTO ನಾವು ಎನಿ ಕಂಡೀಷನ್ ಇನ್ನೊಂದು ಕೆಲವು ದಿನಗಳಲ್ಲಿ ನಾವು ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ. RTO ಇಲ್ಲಿನೂ ನಾವು ಎಷ್ಟು ದಿನದಿಂದ ನಾವು ಕೇಳಿದೀವಿ RTO ನಮ್ಗೆ ಇಲ್ಲಿ ಬೇಕು ಅಂತ ಹೇಳಿ. ನಮ್ಮ ಹತ್ರ ಮತ್ತೆ ಗೌರ್ಮೆಂಟ್ ಲ್ಯಾಂಡ್ ನಮ್ಮ ಹತ್ರ ಹೆಚ್ಚಾನೆಚ್ಚಿದೆ.
ಎಲ್ಲಿದ್ರೂ ಈಗ RTO land ಅದಕ್ಕಂತಾನೆ ಒಂದು ನಾವು ಮೀಸಲಿಟ್ರೆ ನಮ್ಗೆ ಇಮಿಡಿಯೇಟ್ ಆಗಿ ನಮ್ಗೆ ಲ್ಯಾಂಡ್ ಎಲ್ಲಾದ್ರೂ ಸಿಕ್ಬಿಡುತ್ತೆ. ಆದ್ರೆ ಅವ್ರಿಗೆ ಹೆಂಗಿಲ್ಲ, ಒಂದಲ್ಲಿ ಖರೀದಿ ಮಾಡಬೇಕು, ಪ್ರೈವೇಟ್ ನಲ್ಲಿ ಇದ್ದಂತ ಬೇರೆ ಯಾರ ರೈತರದ್ದು ಒಂದು ಹೊಲನ ತಗೊಂಡು ಅಲ್ಲಿ ನಾವು ಇದು ಮಾಡ್ಕೊಂಡು ಗೌರ್ಮೆಂಟ್ ಲ್ಯಾಂಡ್ ಮಾಡ್ಕೋಬೇಕು. ಆದ್ರೆ ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಆ ತರ ಇಲ್ಲ. ಗೌರ್ಮೆಂಟ್ ಲ್ಯಾಂಡ್ ಅತಿ ಹೆಚ್ಚು ನಮ್ಮ ಲಿಂಗಸೂರು ತಾಲೂಕಿನಲ್ಲಿ ಇರೋ ಕಾರಣಕ್ಕ ನಾವು RTO ಇಲ್ಲೇ ಕೊಡ್ಬೇಕು. ಮತ್ತೆ ಆಮೇಲೆ ಕೃಷಿ ಉಪ ನಿರ್ದೇಶಕ ಕಚೇರಿ ಅದೇನ್ ತಪ್ಪು ತಪ್ಪು ತನಿಖೆ ಮಾಡಿದ್ದಾರೆ ಅಂತ ಅಧಿಕಾರಿಗಳಿಗೆ ಕೊಡ್ತೀರಿ, ಮತ್ತೆ ನಮಗೆ ಟ್ರಾನ್ಸ್ಫರ್ ಮಾಡ್ತೀರಿ. ಅದನ್ನ ಮುಂದಿನ ದಿನಮಾನಗಳಲ್ಲಿ ಮಾಡಬಾರ್ದು, ಮಾಡಿದ್ರೆ ಇದಕ್ಕೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಅದಕ್ಕೆ ಹೇಳ್ಬೇಕಂತೇಳಿ ನಾಳೆ ಪೂರ್ವ ಸಭೆನ ಹಮ್ಮಿಕೊಂಡಿದ್ವಿ. ಆದ್ರೆ ಇವತ್ತು CM ಅವ್ರು ಬರ್ತಾರೆ ನಾಡ್ದ, ಅದಕ್ಕಾಗಿ ಒಂದು ಕಪ್ಪು ಬಾವುಟ ಪ್ರದರ್ಶನ ನಾವು ಮಾಡೋಣ ಅಂತೇಳಿ ಶಿವಪುತ್ರ ಅವರು ಹೇಳಿದ್ರು. ಆಯ್ತಣ್ಣ, ಎಲ್ಲರಿಗೂ ನಾವು ಕರೆ ಮಾಡೋಣ, ಹೇಳೋಣ ಪ್ರೆಸ್ ಮೀಟಿಂಗ್ ಅಂತ ಹೇಳಿದ್ವಿ. ಎಲ್ಲರೂ ಬೇರೆ ಬೇರೆ ಊರಲ್ಲಿ ಇರೋ ಕಾರಣಕ್ಕಾಗಿ ಬೇರೆ ಸಂಘಟನೆ ಯಾರು ಬಂದಿಲ್ಲ. ನಾವು ಇಲ್ಲಿ ಇಷ್ಟು ಜನ ಇರೋ ಕಾರಣ ನಾವು ಇಲ್ಲಿ ಬಂದಿದ್ದೀವಿ. ಇವತ್ತಿನ ಇವತ್ತೇ ಇವತ್ತು ಡಿಸೈಡ್ ಆಗಿದೆ ಪ್ರೆಸ್ ಮೀಟ್ ಮಾಡಬೇಕು, ಇವತ್ತೇ ಮಾಡ್ಬೇಕು ಅಂತೇಳಿ. ಅದಕ್ಕಾಗಿ ಹೆಚ್ಚಿನ ಜನ ಬಂದಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವು ಲಿಂಗಸೂರು ತಾಲೂಕಿನಲ್ಲಿ ಯಾವುದೇ ಆಫೀಸ್ ಹೋಗ್ಬಾರ್ದು ಈಗ.